ವೀಕ್ಷಕರೇ, ನೀವು ನೋಡ್ತಿದ್ರೆ V. A talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಅದು ಇನ್ನೂ ಅಫಿಷಿಯಲ್ ಆಗಿ ಬಿಟ್ಟಿಲ್ಲ, ಬಟ್ ನಿಮ್ಗೆ ಅದಕ್ಕಿಂತ ಮುಂಚೆನೇ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ವೀಕ್ಷಕರೇ. ಹಾಗೂ ವೋಟಿಂಗ್ ರಿಸಲ್ಟ್ ಬಗ್ಗೆನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿನ್ನೆನೆ ಸಂಡೇ ಹಾಗೂ ಸ್ಯಾಟರ್ಡೆ ಎಪಿಸೋಡ್ ಏನೆಲ್ಲ ಶೂಟಿಂಗ್ ಇರುತ್ತೆ ಅದೆಲ್ಲ ಮುಗ್ದೋಗಿದೆ ವೀಕ್ಷಕರೇ. ಯಾರು ಎಲಿಮಿನೇಟ್ ಆಗಿದ್ದಾರೆ ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ನ್ಯೂಸು ಅವರೇ ಎಲಿಮಿನೇಟ್ ಆಗಿ ಹೋಗೋದು, ಅದು ಗೊತ್ತಾಗಿದೆ ಆಲ್ರೆಡಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಇನ್ನು ಈ ಪ್ರೋಮೋ ವಿಷಯಕ್ಕೆ ಬಂದರೆ, ಲೈಕ್ ಕಿಚ್ಚ ಅವರು ಒಳ್ಳೆ ಕ್ಲಾಸ್ ತಗೋತಾರೆ ಅಂತ ಹೇಳ್ಬೋದು ಅಶ್ವಿನಿ ಅವ್ರಿಗೆ. ಸೊ ಕಿಚ್ಚ ಅವರು ಬಂದ್ಬಿಟ್ಟು ಹೇಳ್ತಾರೆ ಏಕ ಏಕವಚನ. ಆಗ ಲೈಕ್ ಅಶ್ವಿನಿ ಅವರು ಹೇಳ್ತಾರೆ, ಒಬ್ಬ ವ್ಯಕ್ತಿ ಏಕೆ ತೇಜಾವಧಿ ಮಾಡ್ಬೋದು, ಅಷ್ಟೆಲ್ಲ ಮಾಡಿದ್ದಾರೆ ರಘು ಅವರು ಅಂತ ಹೇಳ್ತಾರೆ. ಅದಕ್ಕಾಗಿ ಲೈಕ್ ಅಶ್ ಕಿಚ್ಚ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನೀವು ಒಬ್ಬರಿಂದ ಹೋಗಿ ಬನ್ನಿ ಅಂತ ಏನಾದ್ರು ಹೇಳ್ಸ್ಕೊಬೇಕಂದ್ರೆ ನೀವು ಚಿಕ್ಕ ಮಕ್ಳಿಗೂ ಸಹ ಹೋಗಿ ಬನ್ನಿ ಅಂತ ಕೂಗಬೇಕು ಅಂತ ಹೇಳ್ತಾರೆ ವೀಕ್ಷಕರೇ. ಅದಕ್ಕಾಗಿ ಅಶ್ವಿನಿ ಅವರು ತುಂಬ ಲೈಕ್ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಬೇಜಾರಾಗಿ ಕೂತಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಅದಾದ ನಂತರ ಲೈಕ್ ಕಿಚ್ಚ ಅವರು ಹೇಳ್ತಾರೆ ಅಶ್ವಿನಿ ಅವ್ರಿಗೆ, ನೀವು ಮಾತೆತ್ತಿದ್ರೆ ಯಾವ ಹುಡುಗಿಗೂ ಈ ಥರ ಮಾತಾಡ್ಬಿಡಿ ಅಂತ ಹೇಳ್ತೀರಾ ರಘು ಅವ್ರಿಗೆ, ಆದರೆ ಅವರು ಏನು ಮಾತಾಡ್ತಿಲ್ಲ, ಅವ್ರು ಏನು ಮಾತಾಡ್ತಿದ್ದಾರೆ ಹೇಳಿ ಅಂತ ಹೇಳ್ತಾರೆ. ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಕಿಚ್ಚ ಅವರು ಕೇಳ್ತಾರೆ ಎಲ್ಲರಿಗೂ, ಯಾರೆಲ್ಲ ಅಶ್ವಿನಿ ಅವ್ರ ಹತ್ರ ಮಾನ ಮರ್ಯಾದೆ ಕೊಟ್ಟು ಕೂತಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಯಾರೆಲ್ಲ ಕೂತಿದ್ದೀರಾ ಅದು ಅವರೆಲ್ಲ ಕೈ ಎತ್ತಿ ಅಂತ ಹೇಳ್ತಾರೆ. ಅಶ್ವಿನಿ ಅವರು ಒಬ್ಬರೇ ಎತ್ತುತ್ತಾ ಇರ್ತಾರೆ. ಅದಾದ ನಂತರ ನೀವು ನೋಡ್ತಾ ಇರ್ಬೋದು, ಗರಂ ಆಗಿದ್ದಾರೆ ಅಂತ ಹೇಳ್ಬೋದು ಕಿಚ್ಚ ಅವರು ವೀಕ್ಷಕರೇ ಅಶ್ವಿನಿ ಅವ್ರ ಮೇಲೆ. ಅದಾದ ನಂತರ ರಘು ಹಾಗೂ ಗಿಲ್ಲಿ ಅವ್ರ ಮೇಲೂ ಸಹ ಕ್ಲಾಸ್ ತಗೋತಾರೆ ವೀಕ್ಷಕರೇ. ಸೊ ಇನ್ನು ವೋಟಿಂಗ್ ರಿಸಲ್ಟಿಗೆ ಬಂದರೆ ವೀಕ್ಷಕರೇ, ಸೊ ಇನ್ನು ಹತ್ತನೇ ಸ್ಥಾನದಲ್ಲಿ ಅಭಿ ಅವರಿರೋದು, ಮೊದಲನೇ ಸ್ಥಾನದಲ್ಲಿ ರಿಷ್ ರಕ್ಷಿತಾ ಅವರಿರೋದು ವೀಕ್ಷಕರೇ. ಸೊ ಇದರಲ್ಲಿ ಎಲಿಮಿನೇಟ್ ಆಗೋದು ಯಾರು, ಟಾಪ್ ಬಾಟಮ್ ತ್ರೀ ಯಾರು ಇರ್ತಾರೆ ಅವರು ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಬೇಗ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಇನ್ನೂ ಪ್ರೊಮೋನೇ ಲಾಂಚ್ ಆಗಿಲ್ಲ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ.